ಕರ್ನಾಟಕದ ಗೋಕಾಕ್ ಜಲಪಾತಕ್ಕೆ ವರ್ಷ ಸಕ್ಕಾಗಿ ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುತ್ತಾರೆ. ಕರ್ನಾಟಕ ಮತ್ತು ಮಹಾರಾಷ್ಟ್ರದಾದ್ಯಂತ ಪ್ರಸಿದ್ಧವಾಗಿರುವ ಗೋಕಾಕ್ ಜಲಪಾತವು ವರ್ಷ ಸಕ್ಕಾಗಿ ಪ್ರವಾಸಿಗರ ದೊಡ್ಡ ಪ್ರವಾಹವನ್ನು ಕಂಡಿದೆ. ಗೋಕಾಕ್ ಜಲಪಾತವು ನೀರಿನ ಅಬ್ಬರವನ್ನು ಅನುಭವಿಸುತ್ತಿದ್ದು, ಯುವಕರು, ಕುಟುಂಬ ಪ್ರವಾಸಗಳು ಮತ್ತು ಸ್ನೇಹಿತರು ಈ ಗೋಕಾಕ್ ಜಲಪಾತ ಮತ್ತು ಘೋಟ್ಕೇನ್ ಮಲ್ಚಿಗೆ ಸುಂದರ ನೋಟವನ್ನು ಆನಂದಿಸಲು ಬರುತ್ತಿದ್ದಾರೆ. ಗೋಕಾಕ್ ಜಲಪಾತದ ಬಳಿಯಿರುವ ಬ್ರಿಟಿಷರು ನಿರ್ಮಿಸಿದ ಹತ್ತಿಗಿರಣಿ, ವಿಶ್ರಾಂತಿ ಗೃಹಗಳು ಮತ್ತು ಇತರ ದೇವಾಲಯಗಳಿಗೆ ಭೇಟಿ ನೀಡಿದ ನಂತರ ಶ್ರಾವಣ ಮಾಸದ ಸಂದರ್ಭದಲ್ಲಿ ಪವಿತ್ರ ದರ್ಶನ ಪಡೆಯಲು ನದಿಯ ದಡದಲ್ಲಿರುವ ಸ್ವಯಂಭೂ ಮಹಾದೇವ ದೇವಾಲಯದಲ್ಲಿಯೂ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರುತ್ತಾರೆ. ಆದಾಗ್ಯೂ ಈ ಮಳೆಗಾಲದಲ್ಲಿ ಚಿಕ್ಕೋಡಿ, ಗೋಕಾಕ್, ನಿಪ್ಪಾಣಿ, ಶಿರೋಲ್, ಕೊಲ್ಲಾಪುರ, ಸಾಂಗ್ಲಿ, ಪುಣೆ, ಬೆಳಗಾವಿಯ ಪ್ರವಾಸಿಗರು ವರ್ಷ ಸಕ್ಕಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಸ್ಥಳಕ್ಕೆ ಭೇಟಿ ನೀಡುತ್ತಾರೆ. ಈ ನಿಜವಾಗಿಯೂ ಸುಂದರವಾದ ಜಲಪಾತವು ಈಗ ಎಲ್ಲಾ ಪ್ರವಾಸಿಗರ ಆಕರ್ಷಣೆಯ ಕೇಂದ್ರವಾಗಿದ್ದು, ಪ್ರವಾಸಿಗರ ಗಮನವನ್ನು ಸೆಳೆಯುತ್ತಿದೆ. ಈ ಮಳೆಗಾಲದಲ್ಲಿ ಪ್ರವಾಸಿಗರು ಭೇಟಿ ನೀಡಲು ಇದು ಒಂದು ಸುವರ್ಣಾವಕಾಶವಾಗಿದೆ. ನೊರೆ ಸುರಿಯುವ ಜಲಪಾತ, ಅದರ ಕಿವುಡಗೊಳಿಸುವ ಶಬ್ದ, ಗಾಳಿಯಲ್ಲಿ ಹಾರುವ ನೀರಿನ ಸಿಂಚನ ಮತ್ತು ಅದು ತರುವ ಆನಂದವು ಅದನ್ನು ನೋಡುವ ಪ್ರೇಕ್ಷಕರನ್ನು ನಿಜವಾಗಿಯೂ ಸಂತೋಷಪಡಿಸುತ್ತಿದೆ. ಆದಾಗ್ಯೂ ಇದು ವರ್ಷ ಸಹಲ್ ಸಂದರ್ಭದಲ್ಲಿ ಇತರರು ಆನಂದಿಸಬೇಕಾದ ಜಲಪಾತ ಪ್ರಯಾಣವಾಗಿದೆ. ಸದಲ್ಗಾ ನಗರದ ದತ್ತಿ ಸಂಸ್ಥೆಯಾದ ಆರ್ಕೆ ಫೌಂಡೇಶನ್ ಮತ್ತು ಅದರ ಸ್ನೇಹಿತರು ನಿನ್ನೆ ಗೋಕಾಕ್ ಜಲಪಾತಕ್ಕೆ ಹೋಗಿ ಆ ಸ್ಥಳದ ವಿಶಿಷ್ಟ ಮಳೆಗಾಲವನ್ನು ಆನಂದಿಸುವ ಮೂಲಕ ಈ ವರ್ಷದ ವರ್ಷ ಸಹಲನ್ನು ಆಚರಿಸಿದರು. ಆರ್ಕೆ ಫೌಂಡೇಶನ್ ಸಂಸ್ಥಾಪಕ ಅಣ್ಣಾಸಾಹೇಬ್ ಕದಂ, ಮಹಾವೀರ್ ಉದ್ಗವೆ, ಸದಾನಂದ ಮುತ್ನಾಲೆ, ಪೋಪಟ್ ಉದ್ಗವೆ, ಯೋಗೇಶ್ ಹಲ್ಪನವರ್, ಮಹಾವೀರ್ ಗೋತುರೆ, ವಿದ್ಯಾಧರ್ ವಂಡುರೆ ಈ ವರ್ಷ ಸಹಲ್ನಲ್ಲಿ ಭಾಗವಹಿಸಿದ್ದರು. ಪ್ರವಾಸಿಗರು ಈ ಸ್ಥಳದಲ್ಲಿ ಸಿಹಿಜೋಳ, ಬೇಳೆ, ತಂಪು ಪಾನೀಯಗಳು, ಹುರಿದ ದ್ವಿದಳ ಧಾನ್ಯಗಳನ್ನು ಆನಂದಿಸುವುದನ್ನು ಕಾಣಬಹುದು. ದೈನಂದಿನ ಜೀವನದಲ್ಲಿ ಸಿಲುಕಿರುವ ಮನಸ್ಸನ್ನು ಪ್ರಕೃತಿಯೊಳಗೆ ತೆಗೆದುಕೊಂಡು ಹೋಗಿ ಪ್ರಕೃತಿಯ ಆನಂದವನ್ನು ಆನಂದಿಸಿ ಜೀವನವನ್ನು ಸಂತೋಷಪಡಿಸಬೇಕು. ಈ ವರ್ಷ ಸಹಲ್ನ ಉದ್ದೇಶ ಇದೇ ಆಗಿದೆ. ಆದರೆ ಇದು ಇತರ ಪ್ರವಾಸಿಗರೂ ಸಹ ಇದನ್ನು ಆನಂದಿಸಲು ಮಾಡಿದ ವಿಶಿಷ್ಟ ಪ್ರಯತ್ನವಾಗಿದ್ದು, ಇದು ವರ್ಷ ಸಹಲ್ಗೆ ನೀಡಲಾಗುವ ಪ್ರೋತ್ಸಾಹದ ಭಾಗವಾಗಿದೆ. ಅಣ್ಣಾಸಾಹೇಬ್ ಕದಂ ಸಾರ್ವಜನಿಕರಲ್ಲಿ ಜನಪ್ರಿಯರಾಗಲು ಸಿದ್ಧರಾಗಿದ್ದಾರೆ.